ಶ್ರೀ ಭಕ್ತ ಕನಕದಾಸರ ಜಯಂತ್ಯೋತ್ಸವ ಅರ್ಥಪೂರ್ಣವಾದುದು. ಬಸವರಾಜ ತೆನ್ನಳ್ಳಿ. ಯಲಬುರ್ಗಾ ತಾಲೂಕು ಆಡಳಿತ ವತಿಯಿಂದ ಶನಿವಾರದಂದು ಕನಕದಾಸ ವೃತ್ತದಲ್ಲಿ ಆಯೋಜಿಸಿದ್ದ ಭಕ್ತಶ್ರೇಷ್ಠ ಕನಕದಾಸ ಪುತ್ಥಳಿಗೆ ಪೂಜೆ ಸಲ್ಲಿಸಿ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವ ಸರಳವಾಗಿ ಭಕ್ತಿಪೂರ್ವಕವಾಗಿ ಆಚರಿಸಿದರು. ಬಳಿಕ ಮಾತನಾಡಿ, ಭಕ್ತ ಕನಕದಾಸರು ಜಾತಿ ನಿರ್ಮೂಲನೆಗಾಗಿ ತಮ್ಮ ಕೀರ್ತನೆ ಮೂಲಕ ಸಮಾಜ ಸುಧಾರಣೆಗೆ ಅಪಾರ ಕೊಡುಗೆ ನೀಡಿದ್ದಾರೆ. ಶತಶತಮಾನಗಳ ಹಿಂದೆ ಭಕ್ತ ಕನಕದಾಸರು ಹೇಳಿದ ಅರ್ಥಪೂರ್ಣ ವಿಚಾರ ನುಡಿಗಳು ಭಕ್ತಿಯಿಂದ ಮುಕ್ತಿ ಪಡೆಯಬೇಕು. ಆ ಮಾತು ಇಂದಿಗೂ ಮನುಕುಲಕ್ಕೆ ಉತ್ತಮ ಸಂದೇಶವಾಗಿ ಉಳಿದಿವೆ. ದಾಸ ಶರಣರು ಸಮಾಜದಲ್ಲಿ ಜಾತಿ ನಿರ್ಮೂಲನೆಗಾಗಿ ಮತ್ತು ಕೆಲವು ಅನಿಷ್ಟ ಪದ್ಧತಿ ಸಮಾಜದಿಂದ ದೂರ ಮಾಡಲು ಮಹಾನ್ ದಾರ್ಶನಿಕರು ಆಗಿದ್ದರು. ಅಂಥವರ ಜಯಂತಿ ಪ್ರತಿ ವರ್ಷ ಆಚರಣೆ ಮಾಡುವುದು ಅರ್ಥಪೂರ್ಣವಾದದ್ದು ಎಂದರು. ಇನ್ನು ಸಮಾಜಕ್ಕೆ ಕೀರ್ತನೆಗಳ ಮೂಲಕ ಉತ್ತಮ ಕೊಡುಗೆಯನ್ನು ನೀಡಿದ್ದಾರೆ. ನಮ್ಮ ಜೀವನದಲ್ಲಿ ಅವರ ಮಾರ್ಗಸೂಚಿ ಅಳವಡಿಸಿಕೊಂಡು ಅದರಂತೆ ನಡೆದಾಗ ಮಾತ್ರ ಅವರಿಗೆ ನಿಜವಾದ ಗೌರವ ಸಲ್ಲಿಸಿದಂತಾಗುವುದು. ಈ ಒಂದು ದಿನ ಜಯಂತಿ ಆಚರಣೆ ಮಾಡಿದರೆ ಸಾಲದು. ಈ ವೇಳೆ ಹಾಲುಮತ ಅಧ್ಯಕ್ಷರಾದ ವೀರನಗೌಡ ಪೊಲೀಸ್ ಪಾಟೀಲ್ ಕೂಡ ಮಾತನಾಡಿದರು ಮತ್ತು ಮುಖಂಡರಾದ ವೀರಣ್ಣ ಹುಬ್ಬಳ್ಳಿ ಮಾತನಾಡಿದರು. ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಮಾಜ ಮುಖಂಡರಾದ ವೀರನಗೌಡ ಪೊಲೀಸ್ ಪಾಟೀಲ್, ಶೇಖರ್ ಗೌಡ ಉಳ್ಳಾಗಡ್ಡಿ, ಈರಣ್ಣ ಹುಬ್ಬಳ್ಳಿ, ಕೆರಬಸಪ್ಪ ನಿಡಗುಂದಿ, ರಾಮಣ್ಣ ಸಾಲಬಾವಿ ಮತ್ತು ರೇವಣಪ್ಪ ಹಿರೇಕುರಬರ ಮತ್ತು ಶರಣಪ್ಪ ಗಾಂಜಿ, ಎಸ್ಕೆ ದಾನಕೈ ಮತ್ತು ಡಾಕ್ಟರ್ ನಂದಿತಾ ದಾನಾರೆಡ್ಡಿ, ಸಾವಿತ್ರಿ ಗೊಲ್ಲರ, ಶಾರದಾ ಸಾಲಬಾವಿ, ಮಲ್ಲು ಮಾಟರಂಗಿ ಮತ್ತು ದೊಡ್ಡಯ್ಯ ಗುರುವಿನ ವಸಂತ ಬಾವಿಮನಿ ಇನ್ನಿತರ ಮುಖಂಡರು ಹಾಗೂ ಅಧಿಕಾರಿಗಳಾದ ತಾಲೂಕು ಪಂಚಾಯಿತಿ ಇಒ ನೀಲಗಂಗಾ ಮತ್ತು ಬಬಲಾದ ಮತ್ತು ಬಿಇಒ ಅಶೋಕ್ ಗೌಡರ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ನಾಗೇಶ, ಹನುಮಂತಗೌಡ ಪಾಟೀಲ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಸಿಎ ಆದಿ, PrajaPower news.
ಸರ್ಕಾರ ಇದು ಮಾಡ್ಬೇಕಂತ ನಿರ್ಣಯ ತಗೊಂತು. ಸರ್ಕಾರದ ಕೂಡ ಕೊಟ್ಟು ಕರೆಸಿ ಅವರು ಕಾರ್ಯಕ್ರಮ ಮಾಡ್ತಾರಲ್ಲ, ಅವತ್ತು ಏನೇ ಬಂತು ಪ್ರಶ್ನೆ ಅಂತಂದ್ರೆ, ಇಲ್ಲ ಅದ್ದೂರಿಯಾಗಿ ಮಾಡೋಣ, ಅದ್ದೂರಿಯಾಗಿ ಮಾಡೋಣ ಅಂತ ವಿಚಾರ ಬಂತು. ಇಲ್ಲ ಎಲ್ಲವರು ಹಿಂಗೆ ಮಾಡ್ಯಾರ, ವಾತಾವರಣ ಅಂತೂ ಸಜ್ಜಿಲ್ಲ, ಅದಕ್ಕೆ ನಾವು ಸಂಕ್ಷಿಪ್ತವಾಗಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದಾಗ ನಾವು ತಹಸೀಲ್ದಾರ್ ಕೂಡ್ಕೊಂಡು ಇದನ್ನ ಸಂಕ್ಷಿಪ್ತ ಮಾಡಕ್ಕೆ ಒಂದು ವಿಚಾರ ನಿರ್ಣಯ ಮಾಡಿದ್ವಿ. ಅದಕ್ಕೆ
ಸದಸ್ಯರು ಹಾಗೂ ಭಕ್ತ ಶ್ರೇಷ್ಠ ಕನಕ ಅವರ
ಇವತ್ತು ಎಲ್ಲರೂ ಮಾತಾಡಿದ್ರು. hubballi ಸರ್ ಬಹಳ ಡೀಟೇಲ್ ಆಗಿ ಹೇಳಿದ್ರು. ಯಲಗಡ್ಡಿ ಸರ್ ಇತಿಹಾಸ ಬಗ್ಗೆನೇ ಅವ್ರದ್ದು ಜೀವನ ಚರಿತ್ರೆನ ಬಗ್ಗೆ ಹೇಳಿದ್ರು. 12ನೇ ಶತಮಾನ ಮನುಷ್ಯ ಮುಕ್ತಿಯನ್ನು ಹೊಂದಲಿಕ್ಕೆ ಅನೇಕ ಮಾರ್ಗಗಳಿರ್ತಾವ. ಬಸವಣ್ಣವರು 12ನೇ ಶತಮಾನದಲ್ಲಿ ಕಾಯಕದ ಮಾರ್ಗವನ್ನು ತೋರಿಸಿದ್ರು. 16ನೇ ಶತಮಾನದಲ್ಲಿ ಹುಟ್ಟಿದಂತ ದಾಸರು, ಅದರಲ್ಲೂ ಕನಕದಾಸರು ಭಕ್ತಿಯ ಮೂಲಕ ಮನುಷ್ಯ ಮುಕ್ತಿಯನ್ನು ಹೊಂದಬಹುದು ಅಂತೇಳಿ ತೋರಿಸ್ಕೊಟ್ರು. ಆಯಾಯ ಕಾಲಘಟ್ಟದಲ್ಲಿ ಸಮಾಜ ತಪ್ಪು ದಾರಿಯಲ್ಲಿ ನಡೆಯುವಂತ ಸಂದರ್ಭದಲ್ಲಿ ಭಗವಂತ ಒಬ್ಬರನ್ನು ಹುಟ್ಟಿಸ್ತಾನೆ. ಆ 12ನೇ ಶತಮಾನದಲ್ಲಿ ಬಸವಣ್ಣವರು.